ಸೇವಕರು ಅವನನ್ನು ಮೋಕ್ಷಕ್ಕೆ ಕರೆದೊಯ್ತಾರೆ ಅಂತ ಮಾತು ಬಂತು. ಗುಡಿ ಅನ್ನುವುದು ಅದು ಕೇವಲ ಒಂದು ಶ್ರದ್ಧಾ ಕೇಂದ್ರ ಅನ್ನೋದು ನಂಬಿಕೆ, ಅಪನಂಬಿಕೆಯ ಪಾಲಲ್ಲ ಅಥವಾ ಮೂಢನಂಬಿಕೆಯ ಪಾಲಲ್ಲ. ಅಲ್ಲಿ ಒಂದು ನಿಜವಾದ ಚೈತನ್ಯದ ಸಂಗ್ರಹ ಇರುತ್ತೆ. ಸಾಧಕನಾದವನು ಅದನ್ನು ಅನುಭವಿಸ್ತಾನೆ. ಅನೇಕ ರೀತಿಯ ಅನುಭವಗಳು ಲೋಕದಲ್ಲಿ ಎಲ್ರಿಗೂ ಇದೆ. ಯಾರೇ ಏನೇ ಎಷ್ಟೇ ಅದರ ಬಗ್ಗೆ ವಿರುದ್ಧವಾದ ಮಾತಾಡಿದರೂ ಕೂಡ ಅದು ಹೃದಯದಿಂದ ಆಡಿದ ಮಾತಾಗಿರಲ್ಲ, ಅಥವಾ ಅವನಿಗೆ ಅನುಭವಕ್ಕೆ ಬಂದಿಲ್ಲ ಅನ್ನೋದರ ಬಗ್ಗೆಯೂ ಸ್ವಲ್ಪವೂ ಕೂಡ ಬರಬಹುದು. ಬೇರೆ ಒಂದು ದಿವಸ ಸರಿಯಾದ ಅನುಭವವನ್ನು ನಾನು ಪಡೆದೇನು ಅನ್ನುವ ನಿರೀಕ್ಷೆಯೂ ಇಲ್ಲದ ಜನರ ಮಾತು. ಮುಂದೆ ತೀರ್ಥಕೋಟಿ ಸಹಸ್ರಾಣಿ ವ್ರತಕೋಟಿ ಶತಾನಿ ಚ ನಾರಾಯಣ ಪ್ರಣಾಮಸ್ಯ ಕಲಾಂ ನರ್ಹಂತಿ ಷೋಡಶೀಂ. ತುಂಬ ಒಳ್ಳೆಯ ಸಂಗ್ರಾಹ್ಯವಾದ ಮಾತು. ಸಾವಿರಾರು ಕೋಟಿ ಕೋಟಿ ತೀರ್ಥಗಳ ಮುಳುಗು ಹಾಕಿ ಬಂದಿದ್ದಾನೆ ಒಬ್ಬ. ನೂರಾರು ಕೋಟಿ ಕಷ್ಟ ಕಷ್ಟದ ವ್ರತಗಳನ್ನು ಆಚರಣೆ ಮಾಡಿ ಉದ್ಯಾಪನೆಯನ್ನು ಮಾಡಿದ್ದಾನೆ. ಇದು ಒಂದು ಜನ್ಮದ್ದಲ್ಲ, ಕೋಟಿ ಅಂತನ್ನೋದು ಒಬ್ಬ ಮನುಷ್ಯನ ಆಯುಷ್ಯಕ್ಕೆ ಹತ್ರವೂ ಅಲ್ಲ. ಕೋಟಿ ಸೆಕೆಂಡು ಅಂತ ಹೇಳ್ಬೋದು ಅಷ್ಟೇ ಬಿಟ್ಟರೆ, ದಿನಗಳು ಅಂತಂದಾಗ ಒಬ್ಬ ಮನುಷ್ಯ ಮೂವತ್ತಾರು ಸಾವಿರ ದಿನಗಳಿಗಿಂತ ಹೆಚ್ಚು ತನ್ನ ಬಾಳುವೆಯನ್ನು ನಡೆಸುವುದು ಅಸಾಧ್ಯ. ಆದ್ದರಿಂದ ಬಾಳುವೆಯ ಹೊರತಾಗಿ ಹಿಂದಿನ ಅನೇಕ ಜನ್ಮಗಳ ಸಂಬಂಧವನ್ನು ಮನಸ್ಸಿನಲ್ಲಿಟ್ಟುಕೊಂಡು ಈ ಮಾತನ್ನ ನಿರೂಪಣೆ ಮಾಡ್ತಾ ಇದ್ದಾರೆ. ಕೇವಲ ಒಂದು ಜನ್ಮದ ಫಲ ಅಲ್ಲ ಅದು, ಹಲವು ಜನ್ಮಗಳ. ಅನೇಕ ಸರ್ತಿ ರಥಯಾತ್ರೆಗೆ ಹೋಗಿರ್ತಾನೆ, ಅನೇಕ ಸರ್ತಿ ಕೃಷ್ಣಾಷ್ಟಮಿಯನ್ನು ನೋಡಿರ್ತಾನೆ, ಅನೇಕ ಸರ್ತಿ ನಾರಾಯಣನಿಗೆ ಪರ್ವತದ ಪೂಜೆಯನ್ನು ನಡೆಸಿರ್ತಾನೆ, ಗುರುವಾಯೂರಪ್ಪನನ್ನ ಹೋಗಿ ಭೇಟಿಯಾಗಿ ಬೆಣ್ಣೆಯನ್ನು ನಿವೇದನೆ ಮಾಡಿರ್ತಾನೆ. ಹೀಗೆ ನೂರು ನೂರು ಕಡೆಗಳಲ್ಲಿ ಸಾವಿರ ಸಾವಿರ ತೀರ್ಥಗಳಲ್ಲಿ ಮಿಂದು ತಲೆ ಎತ್ತುವಾಗ ಅವರ ಮಂದಹಾಸದ ಹಿನ್ನೆಲೆ ಏನು ಅಂದರೆ, ನಾನು ನಿರಂತರ ಭಗವಂತನನ್ನ ಕಾಣುವ ಭಾಗ್ಯ ಸಿಕ್ಕಿತು, ಆ ಭಾಗ್ಯವನ್ನ ನೆನೆದು ನಾರಾಯಣನಿಗೆ ಉದ್ದಕ್ಕೆ ಒಂದು ನಮಸ್ಕಾರ ಮಾಡುವಂತಹ ಸಜ್ಜನಿಕೆಯನ್ನು ಅವನು ತೋರಿದ ಅಂತ ಇಟ್ಟುಕೊಳ್ಳಿ. ಆಗ ಈ ನೂರಾರು ಕೋಟಿ ತೀರ್ಥಗಳಲ್ಲಿ ಮಿಂದ, ಸಾವಿರಾರು ಕೋಟಿ ವ್ರತಗಳಲ್ಲಿ ಭಾಗಿಯಾದ ಪುಣ್ಯ ಏನಿದೆಯೋ ಅದು ನಾರಾಯಣ ಪ್ರಣಾಮದ, ನಾರಾಯಣನನ್ನ ತಲೆಬಾಗಿ ಅವನೇ ಸರ್ವೋತ್ತಮ ಅಂತ ನೆನೆದು ಅವನಿಗೆ ಸರ್ವಥಾ ತಮ್ಮನ್ನು ಒಪ್ಪಿಸಿಕೊಂಡ ಚಿಂತನೆಗೆ ಎಷ್ಟು ಫಲ ಅಂದರೆ, ಆ ಹಿಂದೆ ಹೇಳಿದ ನೂರಾರು ಸಾವಿರಾರು ವ್ರತಗಳ ಸಂಖ್ಯೆಯನ್ನ ಹೊಂದಿಸಿದರೆ ಅದರ ಈಗ ನಾರಾಯಣ ಪ್ರಣಾಮ ಅನ್ನೋದರ ಪಾಲೇನು, ಅದರ ಹದಿನಾರನೇ ಒಂದಂಶದ ಭಾಗದಷ್ಟು ಅದು ಆಗುವುದಿಲ್ಲ. ಇದು ಕೇವಲ ನಮಗೊಂದು ಅಂದಾಜಿಗೆ ಹೇಳಿದ್ದು, ಅದಕ್ಕಿಂತಲೂ ಸೂಕ್ಷ್ಮವೇ ಆಗಿರುತ್ತೆ ಈ ಲೌಕಿಕವಾದ ಪುಣ್ಯದ ಫಲ. ಅವನ ಪುಣ್ಯದ ಅಸಾಧಾರಣವಾದ ಫಲ ಈ ಎಲ್ಲ ವ್ರತಗಳನ್ನು ಹಿಂದಕ್ಕೆ ಹಾಕುತ್ತೆ. ಈ ಎಲ್ಲ ಕೋಟಿ ಕೋಟಿ ತೀರ್ಥಕ್ಷೇತ್ರಗಳ ಪ್ರಯಾಣದ ಭಾರವನ್ನು ಕೂಡ ಹಗುರ ಮಾಡಿಬಿಡುತ್ತೆ ನಾರಾಯಣನ ಪ್ರಣಾಮ. ಹಾಗಾಗಿ ತೀರ್ಥಕೋಟಿ ಸಹಸ್ರಗಳ ಮಿಂದು ಬಂದ ಫಲವೂ ಕೂಡ ಅದು ಶ್ರದ್ಧ. ಅದಕ್ಕೆ ಹೇಳಿದ್ದು, ಅಲ್ಲಿ ಭಗವಂತನ ನೆನಪಿಲ್ಲದೆ ಮುಳುಗು ಹಾಕಿ ಯಾವ ವಿಶೇಷ ಫಲವೂ ಇಲ್ಲ ಅಂತ ಶಾಸ್ತ್ರದಲ್ಲಿ ಹೇಳುವಂಥದ್ದು. ಸು ವಿಷ್ಣುವಿಗೆ, ಸೂರ್ಯನಾರಾಯಣನಿಗೆ ಮತ್ತು ಗಂಗಾ ಜನಕನಿಗೆ ನಮಸ್ಕಾರ ಹಾಕಿಯೇ ನದಿಯಲ್ಲಿ ಅಥವಾ ಯಾವುದೇ ತೊರೆಯಲ್ಲಿ ಅಥವಾ ಎಲ್ಲೋ ಹೋದಲ್ಲಿ ಬಾವಿಯಲ್ಲಿ ಅಥವಾ ನಾವು ಬಚ್ಚಲ ಮನೆಯಲ್ಲಿ ಪಾತ್ರೆಯಲ್ಲಿ ಹಿಡಿದು ಮೀಯುವಾಗಲೂ ಸರಿ, ಈ ಮೂರು ಶಕ್ತಿಗಳನ್ನು ನೆನೆದು ಅರ್ಘ್ಯವನ್ನು ಅರ್ಪಿಸಿ ನನ್ನ ನಿತ್ಯದ ಬದುಕಿನ ಎಲ್ಲ ಚಟುವಟಿಕೆಗಳನ್ನು ಕೂಡ ಸಾಂಗಗೊಳಿಸು, ಸುಗಮಗೊಳಿಸು, ಫಲವತ್ತಾಗಿಸು ಅಂತ ಕೇಳುವಂಥದ್ದಾಗತ್ತೆ. ಹಾಗಾಗಿ ನಾರಾಯಣನ ಪ್ರಣಾಮ, ಆ ಪ್ರಣಾಮ ಅನ್ನುವ ಶಬ್ದವೇ ಹಾಗೆ ಪ್ರಕೃಷ್ಟವಾದ ನಮನ. ಕೇವಲ ಕೈ ಮುಗಿಯುವುದು ಅಂತ ಅರ್ಥ ಅಲ್ಲ, ಅಥವಾ ಕೇವಲ ಅಡ್ಡ ಬಿದ್ದೆ ಅಂತ ಹೇಳ್ಕೊಂಡು ಹೆಮ್ಮೆಯಿಂದ ಹೇಳ್ಕೊಂಡು ಬರುವಂಥದ್ದಲ್ಲ. ಅದು ಪ್ರಣಾಮ ಯಾವಾಗ ಆಗುತ್ತೆ ಅಂತಂದ್ರೆ ಭಗವಂತನ ಅದು ಏನು ಪ್ರಣಾಮ ಅಂದ್ರೆ ಏನು ಅನ್ನೋದನ್ನ ಮುಂದಿನ ಪದ್ಯದಲ್ಲಿ ನಿರೂಪಣೆ ಮಾಡಿದ್ದಾರೆ. ಹಿಂದಿನ ಪದ್ಯದಲ್ಲಿ ಅದರ ವಿಶೇಷತೆ ಏನೇನು ಹೇಳಲಿಲ್ಲ. ನಾರಾಯಣನ ಪ್ರಣಾಮ ಅನ್ನುವ ಮಾತು ಮಾತ್ರ ಬಂತು. ಇದು ಎಲ್ಲ ದೇವತೆಗಳಿಗೂ ಕೂಡ ಭಗವಂತನ ಪ್ರಜ್ಞೆ ಇದ್ದು ಈ ಅಂಶವನ್ನ ಪುರಾಣಗಳಲ್ಲಿ ಅಲ್ಲಲ್ಲಿ ನೆನಪಿಸಿದ್ದಾರೆ. ನಾವು ಆಯಾ ಭಾಗಗಳನ್ನು ನೋಡಿದಾಗ ಪುರಾಣಗಳಲ್ಲಿ ಯಾಕೆ ಇಂಥ ಮಾತುಗಳು ಬಂದಿವೆ, ಎಲ್ಲಿ ಪೂರ್ವದಲ್ಲಿ ಕೆಲವು ಆ ಏನಂತಾರೆ ಬೇರೆ ಶಕ್ತಿಗಳ ವರ್ಣನೆಯನ್ನು ಮಾಡುತ್ತಾರೆ, ಇಲ್ಲ ಅಂತಿಲ್ಲ. ಆದರೆ ಮಧ್ಯದಲ್ಲಿ ಇದ್ದಕ್ಕಿದ್ದಂತೆ ಈ ದೇವತಾ ಸಂಬಂಧದ ನಡುವೆ ಒಂದು ವಿಶಿಷ್ಟವಾದ ಇಂಥ ಮಾತು, ಎಲ್ಲ ಕಲೆಗಳನ್ನು ಮೀರಿದಂತಹ ಶಕ್ತಿಯಾಗಿ ನಾರಾಯಣನ ಸನ್ನಿಧಾನ ಇಲ್ಲಿ ಉಳಿದ ಎಲ್ಲ ದೋಷಗಳನ್ನು ಕಳೆಯತ್ತೆ ಅನ್ನುವ ಮಾತನ್ನು ಹೇಳಿ ಮುಗಿಸಿಬಿಡುತ್ತಾರೆ. ಇದು ಆಯಾ ಪ್ರಸಂಗದಲ್ಲಿ ನಾವು ನೋಡ್ತಾ ಹೋದರೆ ಗೊತ್ತಾಗುವ ಸಂಗತಿ. ಪ್ರಣಾಮ ಅಂದ್ರೆ ಏನು ಅಂತ ನಮ್ಗೆ ಇನ್ನೂ ಅಸ್ಪಷ್ಟ ಅಂತಿದ್ರೆ ಅದರ ಮುಂದಿನ ಪದ್ಯ ಅದೇ ಸಂಗತಿಯನ್ನು ಹೇಳುತ್ತೆ. ಬಹಳ ಪ್ರಸಿದ್ಧವಾದದ್ದು ಇದು. ಪ್ರಣಾಮದ ಆ ಬಗ್ಗೆ ಎಲ್ಲರೂ ಬಳಸುವಂತಹ ಮಾತು. ಉರಸ ಶಿರಸ ದೃಷ್ಟ್ಯ ಮನಸ ವಚಸ ತಥಾ ಪದ್ಭ್ಯಾಂ ಕರಾಭ್ಯಾಂ ಜಾನುಭ್ಯಾಂ ಪ್ರಣಾಮೋಷ್ಟಾಂಗ ಈರಿತ. ತಲೆ, ಎದೆ, ಕೈಗಳು, ಮೊಣಗಂಟು, ಕಾಲು ಇದಿಷ್ಟನ್ನು ಉದ್ದಕ್ಕೆ ನೆಲಕ್ಕೆ ಚೆಲ್ಲಬೇಕು. ಅಡ್ಡ ಬೀಳುವುದು ಅಂದರೆ ಇದೆ. ಇದನ್ನು ಪಂಚಾಂಗ ನಮಸ್ಕಾರ ಅಂತಾರೆ. ಇದು ನಮಸ್ಕಾರದ ಕೇವಲ ಶಾರೀರಿಕವಾದ ಸಂಬಂಧದ ಭಾಗ. ಕಣ್ಣು ಭಗವಂತನಲ್ಲೇ ನೆಲೆಗೊಳಿಸುವುದು, ಇದು ಆರನೆಯ ಅಂಶ. ಮನಸ್ಸು ಭಗವಂತನಲ್ಲೇ ನೆನೆದು ನೆಟ್ಟುಕೊಳ್ಳುವುದು, ಇದು ಏಳನೆಯ ಅಂಶ. ಇದು ಮಾನಸ ನಮಸ್ಕಾರ ಅಂತಲೂ ಹೆಸರಿದೆ ಇದಕ್ಕೆ. ಬಾಯಿ ತುಂಬ ಭಗವಂತನ ನಾಮವನ್ನು ನುಡಿದು ಈ ನಮಸ್ಕಾರವನ್ನು ಸಮರ್ಪಿಸುವುದು ಎಂಟನೆಯ ಭಾಗ. ಇದು ವಾಚಿಕ ನಮಸ್ಕಾರ. ಒಂದು ಕಾಯಿಕ, ಎರಡನೇದು ಮಾನಸಿಕ, ಮೂರನೇದು ವಾಚಿಕ. ಇದು ಮೂರೂ ಸೇರಿದಾಗ ಮಾತ್ರ ಪ್ರಣಾಮ ಅಂತಾಗುತ್ತೆ. ಇಲ್ಲದೆ ಸುಮ್ಮನೆ ಮೈ ಚೆಲ್ಲಿದ್ರೆ ನಮ್ಗೆ ತೋರ್ಲಿಕ್ಕೆ ಪ್ರಣಾಮ ಏನು ಅಷ್ಟಾಂಗ ನಮಸ್ಕಾರ ಅಂತ ಹೇಳ್ತಾರೆ. ಆದರೆ ಮಾತಿನಲ್ಲಿ ಭಗವಂತನ ಗುಣಗಾನವಿಲ್ಲದೆ, ಮನದಲ್ಲಿ ಆ ಗುಣಗಾನದ ಅರ್ಥೈಸಿಕೊಳ್ಳುವಿಕೆಯ ಪ್ರಭಾವವಿಲ್ಲದೆ, ಕೇವಲ ಶರೀರವನ್ನು ಅಡ್ಡ ಹಾಕಿ ಏನೋ ಯೋಗದ ಒಂದು ಭಾಗವಾಗಿ ಶರೀರಕ್ಕೆ ಎಕ್ಸಸೈಸ್ ಕೊಡಬಹುದಷ್ಟೇ ಬಿಟ್ಟರೆ ಉಳಿದಂತೆ ಯಾವ ಫಲವೂ ಇಲ್ಲ ಅಂತ ಆಗತ್ತೆ ಅನ್ನುವ ದೃಷ್ಟಿಯಿಂದ ಪ್ರಣಾಮ ಅಂದ್ರೆ ಏನು ಅಂತ ವಿವರಣೆಯನ್ನು ಕೊಟ್ಟರು. ಉರಸ ಶಿರಸ ದೃಷ್ಟ್ಯ ಮನಸ ವಚಸ ತಥಾ ಪದ್ಭ್ಯಾಂ ಕರಾಭ್ಯಾಂ ಜಾನುಭ್ಯಾಂ ಪ್ರಣಾಮ ಅಷ್ಟಾಂಗ ಈರಿತಾ. ಉರಸ್ ಅಂದ್ರೆ ಎದೆ, ಶಿರಸ್ಸು ಅಂದ್ರೆ ತಲೆ, ದೃಷ್ಟಿ ಅಂದ್ರೆ ಕಣ್ಣು, ಮನಸ ಅಂದ್ರೆ ಮನಸ್ಸು, ವಚಸ ಅಂದ್ರೆ ಮಾತು, ಪದ್ಭ್ಯಾಂ ಎರಡು ಪಾದಗಳು, ಕರಾಭ್ಯಾಂ ಎರಡು ಕೈಗಳು, ಜಾನುಭ್ಯಾಂ ಮಂಡಿ, ಇದಿಷ್ಟು ಸೇರಿದಾಗ ಅಷ್ಟಾಂಗದ ಸ್ವರೂಪ ನಿರ್ಧಾರಗೊಳ್ಳುತ್ತೆ. ಅದು ಹೊರಗಿನಿಂದ ಕಾಣುವವರಿಗೆ ಎಂಥ ಶ್ರದ್ಧೆ ಭಕ್ತಿ ಅಂತ ಅಷ್ಟೇ ಅನಿಸ್ತಾ ಇರುತ್ತೆ. ಅದರ ಒಳಭಾವವನ್ನು ಗಮನಿಸಿದಾಗಲೇ ಅದರ ಭಕ್ತಿ ಹೌದೋ ಅಲ್ವೋ ಅನ್ನೋದು ಗೊತ್ತಾಗುತ್ತೆ.
ನಮಸ್ಕಾರ ಮಾಡುವಾಗ ನೀನೇ ಸರ್ವೋತ್ತಮ ಅಂತ ಹೇಳಿ ಹೊರಗೆ ಬಂದು ವ್ಯಾಪಾರ ಮಾಡುವಾಗ ನಾನೇ ಸರ್ವೋತ್ತಮ ಅಂತ ಭಾವಿಸ್ತಾನೆ ಅಂದರೆ ಅದು ಪರಿಪೂರ್ಣವಾದ ನಮಸ್ಕಾರ ಆಗಿಲ್ಲ. ಮರ್ತೋಗಿ ಆಗುವುದು, ಅದನ್ನು ತಿದ್ದಿಕೊಳ್ಳಿದ್ದಕ್ಕೆ ಸಿದ್ಧಪಡುವುದು, ಇದು ಮನುಷ್ಯನ ನೆಲೆಯಲ್ಲಿ ನೆರೆಯಬಹುದಾದ ಸಹಜ ಪ್ರಕ್ರಿಯೆ. ಆದರೆ ಇದು ಸತ್ಯ ಅಂತ ಗೊತ್ತಿದ್ದು ಕೂಡ ಅಥವಾ ನೀವೇನೇ ಹೇಳಿ ನನ್ನ ಅಭಿಪ್ರಾಯವನ್ನು ನಾನು ಬದಲಾಯಿಸಿಕೊಳ್ಳುವುದಿಲ್ಲ ಅನ್ನುವ ಆಗ್ರಹದಿಂದ ಕೂಡಿದ ಮಂದಿಗೆ ಇದು ತುಂಬ ಉರುಳಾಗುವ ಸಂಗತಿಯಾಗತ್ತೆ. ಅಷ್ಟ ಅಂಗಗಳಿಂದ ಕೂಡಿದ ಪ್ರಣಾಮ ಅನ್ನೋದು ಅದು ಪರಿಪೂರ್ಣವಾಗಿ ತಮ್ಮ ಗುಣದೋಷಗಳನ್ನು ಚಿಂತಿಸಿ ಭಗವಂತನಲ್ಲಿ ನೆಲೆಗೊಳ್ಳುವುದಕ್ಕೆ ಈ ಶಬ್ದದ ಅಷ್ಟಾಂಗ ನಮಸ್ಕಾರ ಅನ್ನುವ ಶಬ್ದದ ಪ್ರಯೋಗ ಇದೆ.